ಶನಿವಾರ ಇವತ್ತು ಯಾವ ಕ್ಷೇತ್ರಕ್ಕೆ ಹೋಗ್ತಾ ಇದ್ದೀವಿ ಗುರುಗಳೇ ನಾವಿವತ್ತು?
ಹೌದು, ನಾವು ಸೀದಾ ಪಾವಗಡದ ಬೆಟ್ಟ ಹತ್ಬಿಡೋಣ ಇವತ್ತು.
<laughs> ಓಕೆ, ಹೌದು.
ಇವತ್ತು ಶನಿವಾರ ಅಲ್ವಾ? ಪಾವಗಡ ಬೆಟ್ಟದ ಮೇಲಿರ್ತಕ್ಕಂತಹ ಬಹಳ ಅದ್ಭುತವಾದ ಸರಿಸುಮಾರು ಐದು ನೂರು ವರ್ಷಗಳಿಗಿಂತಲೂ ಹಳೆಯ ಇತಿಹಾಸವನ್ನು ಹೊಂದಿರುವ, ಜೊತೆಯಲ್ಲಿ ಬಹುಶಃ ಇಡೀ ಪ್ರಪಂಚದಲ್ಲೆಲ್ಲೂ ಇಲ್ಲದ ಬಹಳ ದೊಡ್ಡ ಒಂದು ವಿಸ್ಮಯ ಹೊಂದಿರತಕ್ಕಂಥದ್ದು, ಭೂಮಿಯ ಮೇಲೆ ಎರಡೇ ಕಡೆಯಲ್ಲಿ ಇರ್ತಕ್ಕಂಥ ಒಂದು ಮಹತ್ತರವಾದ ದಿವ್ಯ ಚೈತನ್ಯವನ್ನು ಹೊಂದಿರತಕ್ಕಂಥ ಬೆಟ್ಟ ಅದು.
ಹ್ಮ್ ಹ್ಮ್
ಅದು ಅನೇಕರಿಗೆ ಅದ್ರ ಬಗ್ಗೆ ಕಲ್ಪನೆ ಕೂಡ ಇಲ್ಲ. ಏನಿದೆ ಅಂತಂದರೆ, ಈ ಪಾವ ಇವತ್ತು ಶನಿವಾರ ಅಲ್ವಾ, ಹಾಗಾಗಿ ಸ್ವಲ್ಪ ಶನೇಶ್ವರ ಅಥವಾ ಆಂಜನೇಯ ಅಥವಾ ವಿಷ್ಣು, ನರಸಿಂಹ ಈ ಥರದ ಕ್ಷೇತ್ರಗಳನ್ನು ಹೆಚ್ಚು ನೋಡ್ತೇವೆ ನಾವು.
ಹೌದು, ಹೌದು.
ಇವತ್ತು ಶನೇಶ್ವರನ ಒಂದು ಕ್ಷೇತ್ರ, ಪಾವಗಡ ಬೆಟ್ಟದ ಮೇಲೆ ಇರ್ತಕ್ಕಂಥ ಶನೇಶ್ವರನ ಸನ್ನಿಧಾನಕ್ಕೆ ಇವತ್ತು ಹೋಗ್ತಾ ಇದ್ದೇವೆ ನಾವು. ಈ ಕ್ಷೇತ್ರದ ಬಗ್ಗೆ ಸಂಪೂರ್ಣವಾಗಿರತಕ್ಕಂಥ ನಮ್ಮ ಶಕ್ತಿಯ ಅನುಸಾರ ಈ ಕಾರ್ಯಕ್ರಮದಲ್ಲಿ ಎಷ್ಟರ ಮಟ್ಟಿಗೆ ಕೊಡ್ಲಿಕ್ಕೆ ಸಾಧ್ಯವೋ ಅಷ್ಟು ವಿವರಣೆಯನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಮುಖ್ಯವಾಗಿ ಸುಮಾರು ಐದು ನೂರು ವರ್ಷಗಳಿಗಿಂತಲೂ ಹಿಂದೆ, ಹೆಚ್ಚು ಕಡಿಮೆ ವಿಜಯನಗರ ಸಾಮ್ರಾಜ್ಯದ ಹಿಂದಿನ ಒಂದು ಸಂದರ್ಭ ಅಂತ ಇಟ್ಕೊಳ್ಳೋಣ, ಐದುನೂರು ವರ್ಷಕ್ಕಿಂತಲೂ ಹಿಂದೆ ಅಂತ ಇಟ್ಕೊಂಡ್ರೆ ನಾವು ಆ ಸಂದರ್ಭದಲ್ಲಿ ಆ ಪ್ರಾಂತ್ಯದ ಇವತ್ತೇನು ಶನೇಶ್ವರನ ಸನ್ನಿಧಾನ ಇದೆ, ಆ ಬೆಟ್ಟದ ಮೇಲೆ ಒಬ್ಬರು ಸಾಧುಗಳು ವಾಸ ಮಾಡ್ತಾ ಇತ್ತು. ಅವರು ಅಲ್ಲೇ ಇದ್ದಂತಹ ಒಂದು ಬಂಡೆಯ ಮೇಲೆ ಒಂದು ರೇಖಾಚಿತ್ರದ ಮಾದರಿಯಲ್ಲಿ ಒಂದು ಚಿತ್ರವನ್ನು ಬರೆದು ಅದನ್ನು ಉಪಾಸನೆ ಮಾಡ್ತಾ ಇದ್ರು, ಆರಾಧನೆ ಮಾಡ್ತಾ ಇದ್ರು. ಕಾಲಕ್ರಮೇಣ ಕಾಲಕ್ರಮೇಣ ಆ ರೇಖಾಚಿತ್ರವಾದ ಒಂದು ರೀತಿಯಲ್ಲಿ ಬರೆದಿದ್ದಂಥದ್ದೇನೆ ವಿಗ್ರಹದ ರೂಪವನ್ನು ತಗೊಳ್ತಾ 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 ಕಾಲಾನಂತರದಲ್ಲಿ ಅವರ ಆ ನಂತರದಲ್ಲಿ ಕೂಡ ಆ ಕ್ಷೇತ್ರ ಅಂತಕ್ಕಂಥದ್ದು ಲುಪ್ತವಾಗ್ಬಿಡುತ್ತೆ. ಆ ನಂತರದಲ್ಲಿ ಎರಡು ಜನ ವ್ಯಾಪಾರಿಗಳಿಗೆ ಕನಸಿನಲ್ಲಿ ಸೂಚನೆ ಆಯಿತು. ಅವರು ಹೋದರು, ಅಲ್ಲಿ ಚಿಕ್ಕದಾದಂಥ ಒಂದು ಗುಡಿಯನ್ನು ನಿರ್ಮಾಣ ಮಾಡಿದರು ಮತ್ತು ಶನೈಶ್ಚರನ ಒಂದು ಸ್ಥಾನವನ್ನು ಊರ್ಜಿತ ಮಾಡಿದರು, ಅಥವಾ ಇವತ್ತಿನ ಭಾಷೆಯಲ್ಲಿ ಹೇಳೋದಾದರೆ ಜೀರ್ಣೋದ್ಧಾರ ಮಾಡಿ ಒಂದು ಆಕಾರವನ್ನು ಕೊಟ್ಟರು ಅಂತಕ್ಕಂಥದ್ದು. ಇದಾದ ನಂತರದಲ್ಲಿ ಸಾವಿರದ ಒಂಬೈನೂರ ಐವತ್ತೈದನೇ ಇಸ್ವಿಯಲ್ಲಿ ಮಹಾನ್ ಸಂತರು ಸಾಧಕರು ಆಗಿದ್ದಂಥ ಆ ಕಾಲದಲ್ಲಿ ಬಹಳ ವಿಶೇಷವಾದ ಸಾಧನೆ ಮಾಡಿದ್ದಂತಹ ವರದ ಯೋಗಿಗಳಾಗಿರ್ತಕ್ಕಂಥ ಶ್ರೀಧರ ಸ್ವಾಮಿಗಳು ಅಲ್ಲಿಗೆ ಭೇಟಿಯನ್ನು ನೀಡ್ತಾರೆ. ಮತ್ತು ಆ ಸಂದರ್ಭದಲ್ಲಿ ಅಲ್ಲಿ ಶನೈಶ್ಚರನ ಪೂರ್ಣವಾಗಿರ್ತಕ್ಕಂಥ ಒಂದು ಆಕಾರ ಇರ್ತಕ್ಕಂಥ ಒಂದು ಬಿಂಬದ ಒಂದು ಸ್ಥಾಪನೆ ಅಂತಕ್ಕಂಥದ್ದಾಗತ್ತೆ. ಜಾಗ ಬಹಳ ಅದ್ಭುತವಾಗಿ ಜೀರ್ಣೋದ್ಧಾರವಾಗತ್ತೆ. ಆಲಯ ಅಂತಕ್ಕಂಥದ್ದು ದೊಡ್ಡ ಮಟ್ಟದಲ್ಲಿ ನಿರ್ಮಾಣವಾಗುತ್ತೆ. ಪಂಚಮುಖಿ ಆಂಜನೇಯ, ವೀರಭದ್ರ, ಮಹಾಗಣಪತಿ ಇತ್ಯಾದಿ ಪರಿವಾರ ದೇವತಾ ಸಹಿತವಾಗಿರತಕ್ಕಂಥ ಒಂದು ಕ್ಷೇತ್ರವಾಗಿ ಆ ನಂತರದಲ್ಲಿ ಅದು ಅಭಿವೃದ್ಧಿಯನ್ನು ಹೊಂದುತ್ತೆ.
ಹಾಗಾದ್ರೆ ಇಲ್ಲಿ ವಿಶೇಷ ಏನಿದೆ? ಬಹಳ ಪ್ರಪಂಚದಲ್ಲಿ ಎಲ್ಲೂ ಇಲ್ಲದೆ ಇರತಕ್ಕಂಥ ಏನೋ ಒಂದು ಬಹಳ ವಿಶೇಷ ಇದೆ ಅಂತ ಅಂದ್ಬಿಟ್ರಲ್ಲ, ಅಂಥದ್ದೇನಿದೆ ಅಂತಂದರೆ ಕೇವಲ ನಮ್ಮ ಭರತಖಂಡದಲ್ಲಿ ಅಂತಲ್ಲ, ಬಹುಶಃ ವಿಶ್ವದಲ್ಲಿ ಎಲ್ಲೂ ಇಲ್ಲದ ಒಂದು ಅದ್ಭುತ ಏನಪ್ಪಾ ಅಂತಂದ್ರೆ, ನಮಗೆಲ್ಲರಿಗೂ ಗೊತ್ತು ಪುರಿ ಜಗನ್ನಾಥ ದೇವಸ್ಥಾನದ ಬಗ್ಗೆ ಒಂದು ಸಂಚಿಕೆ ಮಾಡಿದ್ದೆ ನಾನು.
ಹೌದು.
ಪುರಿ ಜಗನ್ನಾಥ ದೇವಸ್ಥಾನದಲ್ಲಿ ಒಂದು ಅದ್ಭುತವಾಗಿರತಕ್ಕಂಥ ದೇವತಾ ಚೈತನ್ಯದ ಪ್ರತಿಷ್ಠೆ ಆಗಿದೆ. ಅದನ್ನ ಶೀತಲಾದೇವಿ ಅಂತ ಕರೀತಾರೆ.
ಹ್ಮ್ ಹ್ಮ್ ಹ್ಮ್.
ಈ ಶೀತಲಾದೇವಿ ಅಂತಕ್ಕಂಥದ್ದು ಪಾರ್ವತಿ ಪರಮೇಶ್ವರನನ್ನ ಕುರಿತು ತಪಸ್ಸು ಮಾಡಿದಂತಹ ಒಂದು ಸ್ವರೂಪ ಅದು. ಅದರ ವಿಶೇಷತೆ ಏನಪ್ಪಾ ಅಂತಂದರೆ, ಬೆಂಕಿ ಹತ್ತಿ ಉರಿತಾ ಇದ್ರೂ ಕೂಡ ತಂಪು ಅಂತಕ್ಕಂಥದ್ದು ಉಳಿಯುತ್ತೆ. ಇದು ಯಾಕೆ ಹಾಗಾದ್ರೆ ಅಂಥದ್ದೇನಿದೆ ಅಂತಂದರೆ, ಅನೇಕರಿಗೆ ಶರೀರದಲ್ಲಿ ಉಷ್ಣತೆ ಅಂತಕ್ಕಂಥದ್ದು ಏರಿ, ಅಥವಾ ಶರೀರ ಅಂದರೆ ಹೀಟ್ ಬಾಡಿ ಅಂತ ಹೇಳ್ತಾರಲ್ಲ, ಅದರಲ್ಲಿ ಬಹಳ ದೊಡ್ಡ ಮಟ್ಟದ ತೊಂದರೆಗಳನ್ನು ಅನೇಕರು ಅನುಭವಿಸ್ತಾರೆ. ಈ ಶೀತಲಾದೇವಿ ವಿಗ್ರಹದ ವಿಶೇಷತೆ ಏನು ಅಂತಂದ್ರೆ, ಈ ವಿಗ್ರಹವನ್ನ ಚಂದ್ರಕಾಂತ ಶಿಲೆಯನ್ನು ಹೊರತುಪಡಿಸಿ ಬೇರೆ ಶಿಲೆಯಿಂದ ಮಾಡ್ಲಿಕ್ಕೆ ಬರೋದಿಲ್ಲ.
ಹ್ಮ್ ಹ್ಮ್ ಹ್ಮ್.
ಇದು ಬಹಳ ವಿಶೇಷ. ಚಂದ್ರಕಾಂತ ಶಿಲೆ ಅಂತಕ್ಕಂಥದ್ದು ಒಂದು ಅದ್ಭುತವಾಗಿರ್ತಕ್ಕಂಥ ಶಿಲೆ. ಆ ಶಿಲೆ ಹುಣ್ಣಿಮೆಯ ದಿವಸ ಬೆಳ್ಳಗಾಗ್ತದೆ, ಅಮಾವಾಸ್ಯೆ ದಿವಸ ಕಪ್ಪಾಗ್ತದೆ.
ಓ ಅಪ್ಪ.
ಇದು ಚಂದ್ರಕಾಂತ ಶಿಲೆಯ ಮಹತ್ವ, ಬಹಳ ಅದ್ಭುತ ಅದು. ಹಾಗೆ ಇಲ್ಲಿ ಹಾಗಂತ ಇಲ್ಲಿ ಯಾಕೆ ಅದು ಒಂದೇ ಬಣ್ಣದಲ್ಲಿದೆ ಅಂತಂದರೆ, ಇದು ತಮ್ಮ ತಪಶಕ್ತಿಯಿಂದ ಶೀತಲಾದೇವಿಯನ್ನ ಆ ಒಂದು ಬಿಂಬದಲ್ಲಿ ನಿರ್ಮಾಣ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆ ಚಂದ್ರಕಾಂತ ಶಿಲೆಯನ್ನ ಒಂದೇ ವರ್ಣದಲ್ಲಿ ಇಡಬೇಕು. ಯಾಕೆ ಅಂದ್ರೆ ಆ ಕಾಲದಲ್ಲಿ ಬೆಟ್ಟದ ಮೇಲಿರ್ತಕ್ಕಂಥದ್ದು ಈಗೆಲ್ಲ ಬೇಕಾದಷ್ಟು ರೀತಿ ಅದಕ್ಕೆ ಸೆಕ್ಯೂರಿಟಿ ಎಲ್ಲ ಬಂದಿದೆ. ಆದರೆ ಹಿಂದೆಲ್ಲ ಏನಿತ್ತು ಅಂತಂದ್ರೆ ಅಂಥ ಸಂದರ್ಭದಲ್ಲಿ ರಕ್ಷಣೆ ಮಾಡೋದು ಕಷ್ಟ ಅಂಥೇಳಿ ಅನೇಕ ಕ್ಷೇತ್ರಗಳಲ್ಲಿ ಆ ಬಿಂಬದ ಮೂಲ ಸಾಮರ್ಥ್ಯವನ್ನ ಒಳಗಡೆನೆ ಅದುಮಿಸಿಬಿಡೋರು. ನಮಗೆ ಅದಕ್ಕೆ ಎಲ್ಲ ಬೇಕಾದಷ್ಟು ಕಡೆಯಲ್ಲಿ ಸಾಕ್ಷಿಗಳು ಸಿಕ್ಕತ್ತೆ. ಯಾಕೆ ಅಂತಂದ್ರೆ ಆ ವಿಗ್ರಹವನ್ನು ಕಿತ್ತು ಬಿಡೋರು, ಆಮೇಲೆ ಯಾರೋ ಹೊತ್ಕೊಂಡು ಹೋಗ್ಬಿಡೋರು, ನಾಶ ಮಾಡ್ಬಿಡೋರು, ಕಡ್ದಾಕ್ಬಿಡೋರು, ಒಡೆದಾಕ್ಬಿಡೋರು, ಎಲ್ಲ ರೀತಿ ಉಪಕಾರ ಮಾಡೋರು ಇದ್ರಲ್ಲ.
ಹ್ಮ್
ನಮ್ಮ ದೇಶದಲ್ಲಿ ಅಂಥವ್ರಿಗೆ ಏನು ಬರ ಇಲ್ಲ. ಯಾಕೆ ಅಂತಂದ್ರೆ ನಾವು ಮಹಾಸಹಿಷ್ಣುಗಳು. ನಾವು ಎಲ್ಲಿವರೆಗೆ ನಮ್ಮ ಹಿರಣ್ಣಯ್ಯ ಮಾಸ್ಟರ್ ಹಿರಣ್ಣಯ್ಯನವರು ಒಂದು ಮಾತು ಹೇಳ್ತಾ ಇದ್ದಾರೆ, ನಾವು ಭಾರತೀಯರು ಮಹಾಸಹಿಷ್ಣುಗಳು, ನಮ್ಮ ಮಕ್ಕಳನ್ನು ರಸ್ತೆ ಮೇಲೆ ಬಿಟ್ಟು ಇನ್ನೊಬ್ಬರ ಮಕ್ಕಳನ್ನು ತೊಡೆ ಮೇಲೆ ಹಾಕೊಂಡು ಎದೆ ಹೊಚ್ಕೊಂಡು ತಟ್ತೀವಿ ಅಂತ.
ಹ್ಮ್
ನಮ್ಮ ಮಕ್ಕಳನ್ನು ರಸ್ತೆ ಮೇಲೆ ಬಿಡ್ತೀವಿ, ನಾಳೆ ದಿವಸ ನೋಡ್ಕೊಂಡ್ರೆ ಆಯ್ತು. ಅಂದರೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಒಂದು ಆಚಾರ ವಿಚಾರಗಳಿಗೆ ಬೆಲೆ ಕೊಡೋದು ಬಿಟ್ಟು ನಾವು ಇನ್ಯಾರ್ದೋ ಒಂದು ಧರ್ಮ, ಇನ್ಯಾರ್ದೋ ಒಂದು ಸಂಸ್ಕೃತಿ, ಇನ್ಯಾರ್ದೋ ಒಂದು ನಾವು ಅದನ್ನ ನಾವು ಅಡಾಪ್ಟ್ ಮಾಡ್ಕೊಳ್ತೇವೆ, ನಾವು ಅದನ್ನು ಅನುಸರಣೆ ಮಾಡ್ತೇವೆ, ನಮ್ಮದನ್ನು ನಾವು ಬಿಸಾಕ್ತೇವೆ ಅಂತ.
ಹ್ಮ್.
ಇದು ಬಹಳ ದೊಡ್ಡ ನಮ್ಮಲ್ಲಿರ್ತಕ್ಕಂಥ ಒಂದು ದೊಡ್ಡ ಅಪರಾಧ ಸ್ಥಿತಿ. ಇದು ಬಹುಶಃ ನಮಗೆ ಈ ವಿಷಯದಲ್ಲಿ ಮಾತ್ರ ಭಾರತೀಯರಿಗೆ ಬುದ್ಧಿ ಬರೋಲ್ಲ ಅಂತ ಅನ್ಸುತ್ತೆ. ಯಾಕೆಂದ್ರೆ ಸಹಸ್ರಾರು ವರ್ಷಗಳ ಗುಲಾಮಗಿರಿಯಿಂದ ಒದ್ದಾಡಿ ನಲುಗಿ ಇವತ್ತು ನಾವು ಈ ಮಟ್ಟಕ್ಕೆ ಬದುಕ್ತಿದ್ದೀವಿ ಅಂತಂದ್ರೆ ನಮ್ಮ ಮಕ್ಕಳ ಪುಣ್ಯವೋ ನಮ್ಮ ಹಿರಿಯರ ಪುಣ್ಯವೋ ಅಂತೂ ಭಗವಂತ ಇಂಥ ಸ್ಥಿತಿ ಕೊಟ್ಟಿದ್ದಾನೆ. ಉಳಿಸ್ಕೊಳ್ಳೋದು ಬಿಟ್ಟು ಕಳ್ಕೊಳ್ತಿದೀವಲ್ಲ ಅಂತ ತುಂಬ ದುಃಖ ಆಗುತ್ತೆ. ಅದೊಂದು ಸೈಡಲ್ಲಿ ಇಟ್ಬಿಡೋಣ. ಇಲ್ಲಿ ಶೀತಲಾದೇವಿಯ ಒಂದು ವಿಗ್ರಹವನ್ನ ಪುರಿ ಜಗನ್ನಾಥ ಆ ಒಂದು ಸನ್ನಿಧಾನವನ್ನು ಹೊರತುಪಡಿಸಿದ್ರೆ ಪಾವಗಡ ಬೆಟ್ಟದ ಮೇಲೆ ಇರ್ತಕ್ಕಂಥ ಶನೇಶ್ವರನ ಸನ್ನಿಧಾನದಲ್ಲಿ ಮಾತ್ರ ಇರ್ತಕ್ಕಂಥದ್ದು. ಹಾಗಾಗಿ ಬಹಳ ಅದ್ಭುತವಾಗಿರ್ತಕ್ಕಂತಹ ಶಕ್ತಿ ಮತ್ತು ಐದುನೂರು ವರ್ಷಗಳ ಇತಿಹಾಸ, ತಪಸ್ವಿಗಳಿಂದ ಪುನರ್ನಿರ್ಮಾಣ, ಜೀರ್ಣೋದ್ಧಾರ ಮತ್ತು ಚೈತನ್ಯ ರೂಪವನ್ನು ಹೊಂದಿರತಕ್ಕಂತಹ ಎಲ್ಲ ರೀತಿಯ ಸಮಸ್ಯೆಗಳನ್ನು ನಿವಾರಣೆ ಮಾಡಿ ಎಲ್ಲ ಬಾಧೆಗಳನ್ನು ಪರಿಹಾರ ಮಾಡ್ತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಶನೇಶ್ವರನ ಬೆಟ್ಟ ನಮ್ಮ ಪಾವಗಡ, ನಮ್ಮ ಕರ್ನಾಟಕದ ಆಂಧ್ರ ಬಾರ್ಡರಲ್ಲಿ ತುಮಕೂರು ಜಿಲ್ಲೆಯಲ್ಲಿರ್ತಕ್ಕಂಥ ಪಾವಗಡದ ಶನೇಶ್ವರ ದೇವಸ್ಥಾನ ಇವತ್ತಿನ ನಮ್ಮ ಕ್ಷೇತ್ರ.
ಬಹಳ ವಿಶೇಷ ಗುರುಗಳೇ, ಬಹಳ ಖುಷಿ ಅನಿಸ್ತು.
ಹೌದು
ಶನಿವಾರದಂದು ಅದೆಷ್ಟು ಶನಿದೇವರ ಸನ್ನಿಧಾನದ ಬಗ್ಗೆ ಗುರುಗಳು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ ಅಲ್ವಾ. ಯಾರ್ಯಾರಿಗೆ ಎಲ್ಲೆಲ್ಲಿ ಹೋಗ್ಲಿಕ್ಕೆ ಸಾಧ್ಯ, ನಿಮ್ಮ ಮನೆಗೆ ಹತ್ತಿರವೋ ಅಲ್ಲಿ ಹೋಗಿ ದರ್ಶನವನ್ನ ಮಾಡಿ. ಪಾವಗಡ ನಮ್ಮ ಗಡಿನಾಡು.
ಹೌದು.
ಪಾವಗಡದಲ್ಲಿರುವಂಥ ಒಂದು ವಿಶೇಷತೆಯ ಕುರಿತಾಗಿ ವಿಶೇಷ ಸನ್ನಿಧಾನದ ಬಗ್ಗೆ ತಾವು ಹೇಳ್ತಾ ಇದ್ರಿ. ಶನೈಶ್ಚರನ ದರ್ಶನ ಮಾಡಿದ್ರೆ ಅಲ್ಲಿಗೆ ಹೋಗಿ ಏನು ಫಲ ದೊರಕತ್ತೆ ಗುರುಗಳೇ?
ಮುಖ್ಯವಾಗಿ ಮೊದಲನೇದು ಏನು ಅಂತಂದ್ರೆ ಪಾವಗಡ. ಗಡ ಅಂದ್ರೆ ಬೆಟ್ಟ ಅಂತ ಗೊತ್ತು ಅಲ್ವಾ? ಪಾವಕ ಅಂತಂದ್ರೆ ಸಂಸ್ಕೃತದಲ್ಲಿ ಬೆಂಕಿ ಅಂತ, ಅಗ್ನಿಗೆ ಪಾವಕ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬೆಂಕಿಯ ಸ್ವಭಾವ ಏನು?
ಸುಡೋದು.
ಸುಡೋದು. ಏನನ್ನು ಸುಡ್ತಾನೆ ಶನೈಶ್ಚರ? ಸರಿಯಾದ ಮಾರ್ಗದಲ್ಲಿದ್ದರೆ ನಮ್ಮ ಕಷ್ಟಗಳನ್ನು ಸುಡ್ತಾನೆ, ನಮ್ಮ ಶತ್ರುಗಳನ್ನು ಸುಡ್ತಾನೆ, ನಮ್ಮ ದೌರ್ಬಲ್ಯಗಳನ್ನು ಸುಡ್ತಾನೆ, ದೈನ್ಯತೆಯನ್ನು ಸುಡ್ತಾನೆ, ಕಷ್ಟ ಕಾರ್ಪಣ್ಯಗಳನ್ನು ಸುಡ್ತಾನೆ. ಅಡ್ಡದಾರಿಯನ್ನು ಹಿಡಿದಾಗ ಯೋಗ್ಯತೆಯನ್ನು ಸುಡ್ತಾನೆ, ಹಣವನ್ನು ಸುಡ್ತಾನೆ, ಮಾನವನ್ನು ಸುಡ್ತಾನೆ, ವ್ಯತ್ಯಾಸವಾದರೂ ಪ್ರಾಣವನ್ನು ಸುಡ್ತಾನೆ. ಹಾಗಾಗಿ ಮುಖ್ಯವಾಗಿ ಅಲ್ಲಿ ಹೋಗಿ ನಾವು ನಡ್ಕೊಳ್ಳೋದ್ರಿಂದ ಶನೈಶ್ಚರನ ಸಂಬಂಧಿತವಾಗಿರ್ತಕ್ಕಂಥದ್ದು ಕೆಲವಷ್ಟೆಲ್ಲ ಲಕ್ಷಣಗಳನ್ನು ಜ್ಯೋತಿಷ್ಯ ಹೇಳುತ್ತೆ. ಮಾನಹಾನಿ, ಪ್ರಾಣ ಸಂದೇಹ, ಮಾನಹಾನಿ ಮತ್ತು ಧನಕ್ಷಯ ಅಂತ. ಮರಣಂಚ ಶನೈಶ್ಚರಾತ್, ಮರಣವನ್ನು ಸೂಚಿಸ್ತಕ್ಕಂಥವನು ಶನೈಶ್ಚರ. ಹಾಗಾಗಿ ಮರಣ ಸೂಚನೆ ಅಂತಕ್ಕಂಥದ್ದು ಕಂಡು ಬಂದ ಪಕ್ಷದಲ್ಲಿ ಈ ಶೀತಲಾದೇವಿಯ ಪ್ರತಿಷ್ಠಾಪನೆಯನ್ನು ಮಾಡಿರ್ತಕ್ಕಂಥ ಉದ್ದೇಶ ಅದೇನೆ. ಶನೈಶ್ಚರನ ಬಾಧೆಯಿಂದಾಗಿ ಏನಾದ್ರು ಮರಣ ಸೂಚನೆ ಅಂತಕ್ಕಂಥದ್ದು ಕಂಡು ಬಂದರೆ ಶೀತಲಾದೇವಿ ಸಹಿತನಾಗಿರ್ತಕ್ಕಂತಹ ಜ್ಯೇಷ್ಠ ನೀಲಾಂಬಿಕಾ ಪತಿಯಾಗಿರ್ತಕ್ಕಂತಹ ಶನೈಶ್ಚರನ ಉಪಾಸನೆಯನ್ನು ಮಾಡಿದರೆ ಆತ ಮರಣದೋಷ ಏನಾದರೂ ಇದ್ರೆ ಅದನ್ನು ಪರಿಹಾರ ಮಾಡ್ತಾನೆ ಅಂತಕ್ಕಂಥದ್ದು ಮೊದಲನೇದು. ಎರಡನೇದು ಮಾನಹಾನಿ.
ಯಾವುದೇ ರೀತಿಯಾಗಿರ್ತಕ್ಕಂಥ ಕಾರ್ಯಗಳನ್ನು ಮಾಡಿ ಮಾನಹಾನಿ ಆಗ್ತಕ್ಕಂಥ ಸಂದರ್ಭಗಳಿದ್ದು ಅದರಿಂದ ನಮ್ಮನ್ನು ನಾವು ಬಚಾವ್ ಮಾಡ್ಕೊಳ್ಳಿಕ್ಕೋಸ್ಕರವಾಗಿ ಅಥವಾ ಅದಕ್ಕೆ ಕಾರಣವಾಗಿರ್ತಕ್ಕಂಥದ್ದು ಶನೇಶ್ವರನ ಪೀಡೆ. ನಮಗೆಲ್ಲ ಗೊತ್ತು, ಸಾಡೆ ಸಾತಿ, ಪಂಚಮ ಶನಿ, ಅಷ್ಟಮ ಶನಿ ಎಲ್ಲವನ್ನು ನಾವು ಕೇಳ್ತೇವಲ್ಲ. ಈ ಎಲ್ಲ ಸಂದರ್ಭದಲ್ಲಿ ಆಗಬಹುದಾಗಿರ್ತಕ್ಕಂಥ ಮಾನಹಾನಿಯನ್ನ ತಪ್ಪಿಸ್ಕೊಳ್ಳಿಕ್ಕೋಸ್ಕರವಾಗಿ ಅಥವಾ ಮಾನಹಾನಿಯಿಂದ ನಮ್ಮನ್ನು ನಾವು ರಕ್ಷಣೆ ಮಾಡಿಕೊಳ್ಳಿಕ್ಕೋಸ್ಕರವಾಗಿ ಕೂಡ ಶನೈಶ್ವರನ ಉಪಾಸನೆಯನ್ನು ಮಾಡಬೇಕು. ಮೂರನೇದು ಧನಕ್ಷಯ, ಹಣ ಕಳ್ಕೊಳ್ತಕ್ಕಂಥದ್ದು. ಬೇರೆ ಬೇರೆ ಕಾರಣಗಳಿಂದ ಕಳ್ಳತನ ಆಗೋದಿರಬಹುದು, ಅಥವಾ ಎಲ್ಲೋ ನಾವೇ ಕೈ ತಪ್ಪಿ ಎಲ್ಲೋ ಬೇರೆ ಕಡೆ ಇಟ್ಟು ಇಟ್ಟಿರ್ತಕ್ಕಂಥದ್ದಿರಬಹುದು, ಅಥವಾ ಗೊತ್ತಿಲ್ಲದೆ ಯಾವುದೋ ಒಂದು ಅಚಾನಕ್ಕಾಗಿ ಯಾವುದೋ ಒಂದು ಬೇಡದೇ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಅದನ್ನು ನಾವು ಬಂಡವಾಳವಾಗಿ ಹೂಡೋದಾಗಿರಬಹುದು. ಇದರಿಂದಾಗಿ ನಮ್ಮ ಧನ ನಷ್ಟವಾಗತಕ್ಕಂಥದ್ದಿದ್ದ ಪಕ್ಷದಲ್ಲಿ ಅವನ ಉಪಾಸನೆಯನ್ನು ಮಾಡುವುದರ ಮುಖಾಂತರವಾಗಿ ಆ ನಷ್ಟವನ್ನು ಕೂಡ ನಾವು ತಪ್ಪಿಸ್ಕೊಳ್ಬಹುದು ಮತ್ತು ಅವನ ಅನುಗ್ರಹದಿಂದ ಉತ್ತಮವಾದಂಥ ಒಂದು ರಿಸಲ್ಟ್, ಫಲಿತಾಂಶಗಳು ನಮಗೆ ದೊರಕತ್ತೆ ಅನ್ನುವಂಥದ್ದು ಒಂದಾದರೆ, ಶೀತಲಾದೇವಿಯ ಉಪಾಸನೆಯನ್ನು ಅಲ್ಲಿ ಯಾಕೆ ಹೇಳಿದ್ದಾರೆ ಅಂತಂದರೆ, ಶರೀರದಲ್ಲಿ ಆಗಬಹುದಾಗಿರ್ತಕ್ಕಂಥ ಅತಿರೇಕದ ಉಷ್ಣದ ಪ್ರಭಾವದಿಂದಾಗಿ ಅನೇಕ ರೋಗಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ತಿಂಗಳ ಋತುಸ್ರಾವದ ವಿಚಾರದಲ್ಲಿ ದೊಡ್ಡ ಮಟ್ಟದ ಸಮಸ್ಯೆಗಳು ಬರಬಹುದು. ಮತ್ತು ಉಷ್ಣತೆ ಅಂತಕ್ಕಂಥದ್ದು ಶರೀರದಲ್ಲಿ ವ್ಯತ್ಯಾಸವಾದಾಗ ಭಗಂಧರಾದಿ ಮಹಾರೋಗಗಳ ಬಾಧೆಯನ್ನು ಕೂಡ ಹೇಳುತ್ತೆ. ಕೆಲವರಿಗೆ ಅತಿರೇಕವಾಗಿರ್ತಕ್ಕಂಥ ಹೊಟ್ಟೆ ಉಬ್ಬರ ಅಂತಕ್ಕಂಥದ್ದಾಗತ್ತೆ, ಚರ್ಮ ರೋಗಗಳು ಉಂಟಾಗತ್ತೆ. ದೇಹದ ಉಷ್ಣತೆಯಲ್ಲಿ ವ್ಯತ್ಯಾಸವಾದಾಗ ಶರೀರದ ಚರ್ಮ ಅಂತಕ್ಕಂಥದ್ದು ಸಹಜವಾಗಿ ತನ್ನ ವರ್ಣವನ್ನು ಕಳ್ಕೊಂಡು ರೋಗಗಳಿಗೆ ತುತ್ತಾಗತ್ತೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಹೇಳೋದಾದರೆ ಸ್ವಲ್ಪ ಮಟ್ಟಿನ ಸೋರಿಯಾಸಿಸ್ ಮೊದಲಾಗಿರ್ತಕ್ಕಂಥ ಲಕ್ಷಣಗಳು ಕೂಡ ಕೆಲವರಿಗೆ ಪ್ರಾಪ್ತಿಯಾಗಬಹುದು. ಅಂಥವ್ರು ಏನು ಮಾಡಬೇಕು ಅಂದರೆ ಈ ಶೀತಲಾದೇವಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸ್ಬೇಕು. ಹಸಿಯ ಹಾಲಾಗಿರಬೇಕು, ಹಾಲು ಕಾಯಿಸಿರಬಾರ್ದು. ಮತ್ತು ಮುಖ್ಯವಾಗಿ ನಮ್ಮ ಭಾರತೀಯ ಗೋತಳಿಯ ಹಾಲಾದರೆ ಮಾತ್ರವೇ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಸಾಮರ್ಥ್ಯ ಆ ಹಾಲಿಗಿರುತ್ತೆ. ಕಾರಣ, ಭಾರತೀಯ ಗೋತಳಿಯ ಗೋವುಗಳಿಗೆ ಸೂರ್ಯನಾಡಿ ಅಂತಕ್ಕಂಥದ್ದು ಬೆನ್ನಿನ ಡುಬ್ಬದ ಜಾಗದಲ್ಲಿ ಒಂದು ಸುಳಿ ಅಂತಕ್ಕಂಥದ್ದು ಇರುತ್ತೆ. ಇದು ಬೇರೆ ದೇಶದ ಹಸುಗಳಿಗೆ ಇಲ್ಲದ ಒಂದು ವಿಶೇಷವಾಗಿರ್ತಕ್ಕಂಥ ಲಕ್ಷಣ ಭಾರತೀಯ ಗೋವುಗಳಿಗೆ ಮಾತ್ರ ಉಂಟು. ಹಾಗಾಗಿ ಭಾರತೀಯ ಗೋವುಗಳಿಗೆ ಸೂರ್ಯನ ರಶ್ಮಿಯಲ್ಲಿ ಇರ್ತಕ್ಕಂತಹ ಬಂಗಾರದ ಅಂಶವನ್ನು ಹೀರಿಕೊಳ್ಳುವಂತಹ ಸಾಮರ್ಥ್ಯ ಇದೆ. ಅದರಲ್ಲೂ ಮಲ್ನಾಡು ಗಿಡ್ಡ ಅಂತ ಹೇಳ್ತಕ್ಕಂಥ ಒಂದು ಅತ್ಯಂತ ಕುಳ್ಳ ತಳಿಯ ಹಸುವಿನ ಗೋಮೂತ್ರವನ್ನ ಸುಮಾರು ಹತ್ತು ಸಾವಿರ ಲೀಟರ್ನಷ್ಟು ಇರ್ತಕ್ಕಂಥ ಗೋಮೂತ್ರವನ್ನು ಕುದಿಸಿದರೆ, ಒಂದು ಹಂತದ ಪ್ರಮಾಣದಲ್ಲಿ ಕುದಿಸಿದಾಗ ಎಂಟು ಗ್ರಾಂನಷ್ಟು ಚಿನ್ನವನ್ನು ತೆಗೆದ ದಾಖಲೆ ಇದೆ.
ಹೌದು, ಗೋಮೂತ್ರದಿಂದ ಚಿನ್ನವನ್ನು ತೆಗೆದಂಥದ್ದು. ನಾವು ಮಲ್ನಾಡ್ ಗಿಡ್ಡ ತಳಿಯ ಆ ಗೋಮೂತ್ರ ಏನಿದೆ, ಹಸುವಿನ ಗೋಮೂತ್ರವನ್ನು ನೋಡಿದರೆ, ಹೌದು ಹೌದು, ಹೆಚ್ಚಾಗಿ ಕಪ್ಪು ಬಣ್ಣ ಇರ್ತವೆ ಆ ಹಸುಗಳು.
ಅದೇ ಚಿಕ್ಕ ಚಿಕ್ಕ ಹಸುಗಳು ಇರುತ್ತೆ. ಹ್ಮ್ ಹ್ಮ್ ಹ್ಮ್
ಆ ಹಸುವಿನ ಗೋಮೂತ್ರವನ್ನು ಈಗ ನಾವು ಕೈಗೆ ಹಾಕ್ಕೊಂಡ್ರೆ ಸ್ಪಷ್ಟವಾಗಿ ಗೊತ್ತಾಗ್ತದೆ, ಬಂಗಾರದ ಬಣ್ಣ ಇರ್ತದೆ ಗೋಮೂತ್ರ ಅಕ್ಷರಶಃ.
ಅದು ರಿಸರ್ಚ್ ಪೇಪರ್ ಕೂಡ ಹಾಕಿ ಅದು ಆಗಿದೆ ಅಲ್ಲ ಗುರುಗಳೇ, ನಿಜ ಅಂತ ಪ್ರೂವ್ ಆಗಿದೆ ರಿಸರ್ಚರ್ಸ್.
ಹೌದು, ನಿಜ ಅದು. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ, ಆ ಗೋಮೂತ್ರವನ್ನು ಕುಡಿದ್ರೆ, ನಮ್ಮ ಸಹಜವಾಗಿ ಕುಡಿದ್ರೆ ಅದು ಏನು ಪ್ರೊಸೆಸ್ ಏನು ಮಾಡೋದು ಬೇಡ, ನೇರವಾಗಿ ಅದು ಶರೀರದಿಂದ ನೆಲಕ್ಕೆ ಬೀಳೋದ್ರೊಳಗೆ ಹಿಡಿದು ಒಂದು ಚಮಚ ಆಗೋಷ್ಟು ಕುಡಿದ್ರೆ, ನೆಲ್ಲಿಕಾಯಿ ತಿಂದ ನಂತರ ನೀರು ಕುಡಿದ್ರೆ ಯಾವ ಅನುಭವ ಆಗುತ್ತೆ ನಾಲಿಗೆಯಲ್ಲಿ? ನೂರಕ್ಕೆ ನೂರು ಅದೇ ಅನುಭವ ಸ್ವಂತ ಪ್ರತ್ಯಕ್ಷ ನಾನು ಮಾಡಿದವನಿದ್ದೇನೆ. ಹಾಗಾಗಿ ಆ ಒಂದು ತಳಿಯ ಹಸುವಿನ ಹಾಲಾಗ್ಬಿಟ್ರೆ ಬಹಳ ಬಹಳ ಒಳ್ಳೆಯದು. ಸಿಕ್ಕಲಿಲ್ಲ, ಭಾರತೀಯವಾದ ಗೋತಳಿಯ ಕ್ಷೀರವನ್ನ, ಹಸಿಯ ಹಾಲನ್ನ ಏನನ್ನೂ ಮಿಶ್ರಣ ಮಾಡದೆ ಶೀತಲಾದೇವಿಯ ಬಿಂಬಕ್ಕೆ ಅಭಿಷೇಕ ಮಾಡಿಸಬೇಕು. ಚಂದ್ರ ಮಂತ್ರ ಆಪ್ಯಾಯಸ್ವ ಸಮೇತುತೆ ವಿಶ್ವದ ಸೋಮವೃಷ್ಣಿಯಂ ಭವಾವಾಜಸ್ಯ ಸಂಗತೆ ಎನ್ನುವ ಗಾಯತ್ರಿ ಛಂದಸ್ಸಿನ ಚಂದ್ರಮಂತ್ರದಿಂದ ಕ್ಷೀರಾಭಿಷೇಕವನ್ನು ಮಾಡಿಸಿ ಅದನ್ನು ಸ್ವೀಕಾರ ಮಾಡುವುದರಿಂದ ಅನೇಕ ರೀತಿಯಾಗಿರ್ತಕ್ಕಂಥ ಉಷ್ಣ ಸಂಬಂಧ ದೋಷಗಳು, ಹೆಣ್ಣು ಮಕ್ಕಳಿಗೆ ಇರಬಹುದಾಗಿರ್ತಕ್ಕಂಥ ತಿಂಗಳ ಸಮಸ್ಯೆ, ಋತುಸ್ರಾವ ಅಥವಾ ಋತುಚಕ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮಸ್ಯೆ ಅಂತಕ್ಕಂಥದ್ದು ಕೂಡ ಆ ದೇವಿಯ ಅನುಗ್ರಹದಿಂದ ಪರಿಹಾರವಾಗುತ್ತೆ. ಪ್ರಯತ್ನ ಮಾಡೋದು, ವಿಶ್ವಾಸ ಇಟ್ಟು ನಡ್ಕೊಳ್ಳೋದು ನಮ್ಮ ಜವಾಬ್ದಾರಿ.
ಖಂಡಿತ ಗುರುಗಳೇ. ವೀಕ್ಷಕರೇ, ಬಹಳ ವಿಶೇಷವಾದ ಒಂದು ಪರಿಹಾರವನ್ನು ತಿಳಿಸ್ಕೊಟ್ಟಿದ್ದಾರೆ ಗುರುಗಳು.